ಅಣ್ಣ ತಗೊಳ್ಳಿ ಮಗುವ. ಮಗ ಮಡಿಕೊಂಡು ಸುಳ್ಳು ಹೇಳ್ತೀಯಲ್ಲ ನೀನು. ಹಾಂ, ನಿನ್ನ ಬುದ್ಧಿ ಕಲ್ತಿರೋ ಸರಿಯಾ? ನಿನ್ನ ಮಗವ ನೀನೇ ಅಪಹರಣ ಮಾಡಬೇಕು ಅನ್ನೋದೇನಿತ್ತು? ಎಷ್ಟ್ ಚೆನ್ನಾಗಿ ನೋಡ್ಕೊಂಡಿದ್ರೆ ಈಗ ನೆಮ್ಮದಿಯಾಗಿ ಮಗಿನ ಜೊತೆ ಇರ್ಬೋದಾಗಿತ್ತಾನೆ. ಅವ್ನ ಮನ ಪಟ್ಕೊಂಡು ಪಟ್ಕೊಂಡು ಜೀವನ ಹಾಳು ಮಾಡ್ಕೊಬಿಟ್ಟು ಈಗ ಸಪ್ಪಗಾದ್ರೆ ಏನು ಪ್ರಯತ್ನ, ಬೇಜಾರು ಮಾಡ್ಕೊಂಡ್ರೆ ಏನು ಪ್ರಯತ್ನ? ಕೊಡು ಮಗಿನ. ಅಣ್ಣ, ನಮ್ಮ ಅವ್ವನೂ ಇಲ್ಲ, ನಮ್ಮ ಅವ್ವನು ಬಿಟ್ಟು ಹೊಂಟೋದ್ಲು. ಮಗಳ ಮನೆಗೆ ಹೋಗಿ ಸೇರ್ಕೊಂಡು ಕುಂತವಳೆ. ಹೆಂಗೋ ಈ ಮಗಿನ ಮಗ ನೋಡ್ಕೊಂಡು ನಾನು ಬದುಕಿದ್ದೆ. ಇನ್ನು ಬದುಕು ಏನು ಪ್ರಯೋಜನ ಇಲ್ಲ ಬಿಡಿ. ನಾನು ನನ್ನ ಮಗನೇ ನಾನು ದೂರ ಆದ್ಮೇಲೆ ನಾನು ಇದ್ದಾನೆ ಏನು ಪ್ರಯೋಜನ? ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ಕಟ್ಕೊಂಡಿರೋ ಹೆಡ್ತಿಗೂ ಬೇಕಾಗಿಲ್ಲ ನಾನು. ಇನ್ನು ಯಾರಿಗೋಸ್ಕರ ಬದುಕಿರ್ಬೇಕು? ಹೆಂಗೋ ಈ ಮಗಿಗೋಸ್ಕರ ನಾನು ಬದುಕಿರೋದಂತ ಒಂದು ಆಸೆ ಇತ್ತು, ಅದು ಕೊನೆ ಆಯ್ತು ಇವತ್ತಿಗೆ.
ಅಂತ ಕೆಲಸ ಮಾಡ್ಕೊಳಕ್ಕೆ ಹೇಳ್ತಾರೆ ಯಾರು ನೀನು? ಯಾಕೆ ಎರ್ತಿ ಚೆನ್ನಾಗಿ ನೋಡ್ಕೊಬೇಡ ಅಂತಂದಿತ್ತ? ಏನೋ ಸರಿಯಾಗಿತ್ತಿಲ್ವ ನೀನು ಎರ್ತಿ? ಅವಳನ್ನ ಚೆನ್ನಾಗಿರೋ ಅಷ್ಟೊಂದು ಒಳ್ಳೆ ಹೆಣ್ಣ ಅಷ್ಟು ಗೋಳಾಡಿಸ್ತಾರ, ಅದಕ್ಕೆ ಈ ಪರಿಸ್ಥಿತಿ ಬಂದಿರೋದು ನಿನಗೆ. ಇನ್ನೂ ಅನ್ಭವಿಸ್ತೀನಿ ನೀನು, ಈಗ ಅನ್ಭವಿಸಿರೋದಲ್ಲ, ಇನ್ನೂ ಅನ್ಭವಿಸ್ತೀನಿ ನೋಡ್ತೀರ ನೀನು. ಹೆಣ್ಮಕ್ಳು ಸಾಪ ಅಷ್ಟು ಬಿರು ತಪ್ಪಿಸ್ಕೊಳಕ್ಕಾಗಿಲ್ಲ ಕಣಪ್ಪ, ಅನ್ಭವಿಸ್ಲೇಬೇಕು. ನನ್ನ ಆದ್ನಿ ಚಿಂದಂತೇಳು ದೇವ್ರಂತೇಳು ಅಂತೇಳ ಮೇಲೆ ಅನ್ಯಾಯವಾಗಿ ಮಾತಾಡಿದ್ರೆ ಇನ್ನೇನಾದ ದೇವ್ರು ನಿಂಗೆ ಶಿಕ್ಷೆ ಕೊಡಕ್ಕಿಲ್ಲ ನಿನಗೆ. ಎಲ್ಲರೂ ಕಿತ್ಕೊತದ ನಿನ್ನಿಂದ. ಒಂಟಿ ಪಿಚಾಚಿ ಹೆಂಗಿರ್ಬೇಕು ನೀನು ಗೊತ್ತಾ? ಅಲ್ಲ, ನಾವು ನನ್ನ ಆದ್ನಿ ಅಂದ್ರೆ ನನ್ನ ತಂಗಿಗೆ ಸಮಾನ ಅಂತ ನಾನು ಅನ್ಕೊಂಡಿವ್ನಿ. ನನಗೆ ನೀನು ಸಂಬಂಧ ಕಟ್ತೆ. ನಮ್ಮ ಭಾವ ಸ್ವಂತ ತಂಗಿರ್ಗಿಂತ ಹೆಚ್ಚಾಗಿ ಇಷ್ಟಪಡ್ತದೆ ನನ್ನ ಎರ್ತಿನಾರಿ ಪುಟ್ಟಿನಾರಿ, ಅವ್ರಿಬ್ಬರನ್ನೂ ಇಬ್ಬರನ್ನೂ ಸ್ವಂತ ತಂಗಿರ್ಗಿಂತ ಹೆಚ್ಚಾಗಿ ಇಷ್ಟಪಡ್ತದೆ. ಅಂಥದ್ರಲ್ಲಿ ಅಂಥವ್ರ ಮೇಲೆ ನೀನು ಅನುಮಾನ ಪಟ್ಟೆ ಅಂದ್ರೆ ನೀನು ಎಂಥವ್ನು ಇರಬೇಕು ಹೇಳು ಮತ್ತೆ. ಹಾಂ, ಮಾಡಿದ್ದು ಮಾರಾಯ ಅಂತ ಅನ್ಭವಿಸ್ಲೇಬೇಕು. ಮಾಡಿದ ಕತೆ ತಪ್ಪಿಸ್ಕೊಳಕ್ಕಾಗಿಲ್ಲ. ಕೊಡು ಮಗಿನ, ಜಾಸ್ತಿ ಯಾವ ಥರದ್ದು ಮಾತ್ಕೊಳ್ಳೋಣ ಬೇಡ ನೀನು. ನೀನು ಮಾತಾಡೋ ಯೋಗ್ಯತೆನ ಉಳ್ಸ್ಕೊಂಡಿಲ್ಲ ಕಣ.
ಆ ಬಿಡೋಬ ಮೈತಾ ಆಯ್ತಾಗೆ ಆಯಿತು. ಅಣ್ಣ, ನಿಮ್ದು ಅಮ್ಮಯ್ಯ ಬಾಬಾ, ನಿಮ್ಮ ಕಾಲು ಕಟ್ಕೊತೀನಿ. ನನ್ನ ಮಗಿನ ದೂರ ಮಾಡಬೇಡಿ, ನಿಮ್ದು ಅಮ್ಮಯ್ಯ ಅಂತೀನಿ. ಸರಿ, ತಿರ್ಗಾ ಮಾತಾಡಿರೋದನ್ನೇ ಮಾತಾಡ್ತಿಲ್ಲ, ಆಡಿದ್ನೇ ಆಡ್ಕೊಂಡು. ಅಲ್ಲ, ಯಾ ಮಗಿನ ನಿನ್ನ ಕೈ ಕೊಟ್ಬಿಟ್ಟು ಹೋಗ್ಬಿಡ್ಬೇಕಾ? ಅದು 9 ತಿಂಗಳು ಎತ್ತಿ ಒತ್ತಿ ಸಾಕಿ ಸಲ್ವಿ ಸಂಕಟ ಪಟ್ಟು ಎಷ್ಟು ಕಷ್ಟ ಅಂತ ನಿನ್ಗೆ ಏನು ಗೊತ್ತು? ಅವಳು ಎಷ್ಟು ನರ್ಕ ಅನ್ಭವಿಸ್ತಾವಳೆ ಅಂತ ನನ್ನ ತಂಗಿ ನಿನ್ಗೇನು ಗೊತ್ತು ಹೇಳು? ಒಂದು ಹೆಣ್ಣಿನ ಕಷ್ಟ ಎಷ್ಟು ಅಂತ. ಅವಳು ಹೊಟ್ಟೆಲಿ 9 ತಿಂಗಳು ಹೊತ್ಕೊಂಡು ಎತ್ತುಬಿಟ್ಟು ಎತ್ತಿ ಅಚ್ಚುಕಟ್ಟಾಗಿ ಸಾಕಬೇಕು ಸಲ್ಬೇಕು ಅಂತ ಕನ್ಸ್ಕೊಂಡಿರ್ತಾಳೆ. ಅಂತಿದ್ನ ನೀನು ಹುಸಿ ಮಾಡಿದ್ಮೇಲೆ ಅವಳಿಗೆ ಹೆಂಗೆ ಅನ್ಸಿರ್ಬೇಡ? ಬದುಕಿದ್ದು ಸತ್ ಸಾಯ್ತಾ ಕುಂತಾಳಲ್ಲ ಹೆಣ್ಣು. ಆ ಹೆಣ್ಗೆ ಏನು ಮಾಡಬೇಕು ಅನ್ಕೊಂಡಿದ್ದೆ? ಮಗಿನ ಚಿಂತೆಲಿ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಅವಳು ಸಾಯಿಲ್ಲ, ಅವಳ ಜೀವನ ಹಾಳು ಮಾಡ್ಕೊಳ್ಳ. ಎಷ್ಟು ಕಷ್ಟಪಡ್ತಾ ಇದ್ದವು ಹೆಣ್ಣು, ಎಷ್ಟು ಸಂಕಟ ಪಡ್ತಾ ಇದ್ದದು. ಆ ಶಾಪ ನಿಂಗೆ ತಟ್ಟಕ್ಕಿಲ್ವಾ? ತಿರ್ಗಾ ನೀನು ಮಾತಾಡ್ತೀಯಲ್ಲ ಮಾತಾ. ಅಣ್ಣ ಆಯಿತು ಕನ್ನಡ, ತಪ್ಪಾಯಿತು. ಬಾಬಾ ಅಣ್ಣ, ನಿಮ್ದು ಅಮ್ಮಯ್ಯ, ಇದು ಒಂದು ಸತಿ ನನಗೆ ಪುಟ್ಟಿಗೆ ಹೇಳ್ಬಿಟ್ಟು ನನಗೆ ಕಳಿಸ್ಕೊಟ್ಬಿಡಿ ನೀವು. ನನ್ನ ಅಚ್ಚುಕಟ್ಟಾಗಿ ನಾನು ನೋಡ್ಕೊತೀನಿ. ನಾನು ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲು ಕಟ್ಕೊತೀನಿ. ನೋಡಿ, ನನಗೆ ಯಾರೂ ಇಲ್ಲ. ನಮ್ಮ ಅವನು ಏನೋ ತಂಗಿ ಮನೆಗೆ ಹೋಗಿ ಸೇರ್ಕೊಬಿಟ್ಟವಳೆ, ಕರೆದ್ರು ಬತ್ತಿಲ್ಲ. ಇಲ್ಲಿ ನನಗೆ ಈ ದಿಕ್ಕೇ ಇಲ್ದಂಗೆ ಆಗೋಗದೆ. ನಿಮ್ಮ ಕಾಲು ಕಟ್ಕೊತೀನಿ, ಬೇಕಾದ್ರೆ ಅವಳ ಕಾಲ್ಗೂ ಬೀಳ್ತೀನಿ ನಾನು, ತಪ್ಪಾಯ್ತು ನಾನು ಮಾಡಿದ್ದು ಅಂತ. ನಾನು ಹೆಂಗಾರು ಮಾಡಿ ನಮ್ಮ ಸಂಸಾರ ಒಂದು ಮಾಡಿ, ನಾವು ಸಂಸಾರ ಒಂದು ಮಾಡಿದ ಪುಣ್ಯನಾರು ನಿಮ್ಗೆ ಸಿಗ್ತದೆ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕನ್ನಡ. ನಾನು ಇರ್ತಿ ಬಿಟ್ಟು ನಂಗೆ ಇರೋಕ್ಕಾಯ್ಕಿಲ್ಲ. ಪುಟ್ಟಿ ಎಷ್ಟು ಒಳ್ಳೆಯವಳು, ಅವಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಚೆನ್ನಾಗಿರ್ತೀನಿ. ನಿಮ್ದು ಅಮ್ಮಯ್ಯ, ಹೆಂಗಾರು ಮಾಡಿ ನಮ್ಮನ್ನ ಒಂದು ಮಾಡಿಬಿಡಿ. ನಿಮ್ಮಿಂದ ನಾವು ಹೆಂಗೋ ಒಟ್ಟು ಸಂಸಾರ ಮಾಡ್ಕೊಂಡು ಚೆನ್ನಾಗಿದ್ಬಿಡ್ತೀನಿ. ಅವಳಿಗೆ ಏನು ಬೇಕು ನಾನು ತಂದಾಕ್ತೀನಿ. ನಿಮ್ದು ಅಮ್ಮಯ್ಯ.
ಓ ಸಿ ಬಿಸಿ ಬಂತಿ ಕರ್ಕೊಬಂದು ಇರ್ಸ್ಕೋಬೇಕಾ ನೀನು?
ಅಯ್ಯೋ, ಇಲ್ಲಿರೋದೇನು ಬೇಡ, ಬೇಕಾದ್ರೆ ಅಲ್ಲೇ ಇರಲಿ. ನಾನು ಬರ್ತೀನಿ, ಅಲ್ಲೇ ಇರ್ತೀನಿ. ಬೇಕಾದ್ರೆ ಅವಳು ಎಲ್ಲಿ ಇರೋದು ಅಂತೇಳಿ ಅಲ್ಲೇ ಇರ್ತೀನಿ. ನಾನು ಇರ್ತೀನಿ, ನಾನು ಮಾತಾಡ್ಕೊಂಡು ಚೆನ್ನಾಗಿರ್ಬೇಕು. ನನ್ನ ಮಗಿನ ಮಕ ನೋಡ್ಕೊಂಡು ನಾನು ಚೆನ್ನಾಗಿರ್ಬೇಕು. ನನ್ನ ಮಗಿಗೆ ಚೆನ್ನಾಗಿ ಸಾಕಬೇಕು ನಾನು. ನನಗೂ ಆಸೆ ಇರಕ್ಕಿಲ್ವಣ?
ಇವತ್ತು ಆಸೆ ಇದೆ, ಅವತ್ತು ಜ್ಞಾನ ಇತ್ತಿತ್ತಿಲ್ಲ? ಹಾಂ, ಅವತ್ತು ಜ್ಞಾನ ಇತ್ತಿತ್ತಿಲ್ವ ಹೇಳು? ಬಸ್ರಿಲು ಒಂದು ದಿವಸ ತಿರುಗಿ ನೋಡಲಿಲ್ಲ ನೀನು. ಈಗೇನು ಇದ್ದಕ್ಕಿದ್ದಂಗೆ ಪ್ರೀತಿ ಉಕ್ಕೇರಿತದದು ಬರ್ಬೇಕಾಯ್ತು ಅಂತೇನು? ಬಂದ್ಬಿಟ್ಟು ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಇರೋಕ್ಕಾಯ್ತಿತ್ತಿಲ್ವಾ? ಹಾಂ, ಬರುವೆ ನೀನು ಬಸ್ರಿಲ್ಲಯ್ಯ. ಈಗ ಬಂದ್ಬಿಟ್ರೆ ಅವಳು ಎಷ್ಟು ಸಂಕಟ ಪಟ್ಟಿದ್ದಾಳು, ಎಷ್ಟು ಅನ್ವಸತ್ತಿದ್ದಾಳು ಅಂತ ನಿನ್ಗೆ ಗೊತ್ತಾ?
ಆಯಿತು ಅಣ್ಣ, ನಾನು ಅರ್ಥ ಮಾಡ್ಕೊತೀನಿ, ಇನ್ಮೇಲೆ ಚೆನ್ನಾಗಿರ್ತೀನಿ. ನೋಡಿ, ನಡೆಯೋ ಮನ್ಸ ಹಿಡ್ದಾನೆ ಇರಕ್ಕಿಲ್ಲ. ಮನ್ಸ ಅಂತ ಹುಟ್ಟಿದ ಮೇಲೆ ತಪ್ಪು ಮಾಡೇ ಮಾಡ್ತಾನೆ. ಒಂದೇ ಒಂದು ಅವಕಾಶ ಮಾಡ್ಕೊಡಿದ್ದು ಒಂದು ಸತಿ ನನಗೆ, ನನ್ನ ಹೆಂಡತಿ ಚೆನ್ನಾಗಿ ನೋಡ್ಕೊತೀನಿ. ಆಯಿತು, ಸಮಯ ನೋಡ್ಕೊಂಡು ನಾವು ಮಾತಾಡ್ತೀವಿ. ಈಗ ಮಗ ಕೊಡಿಲಿ. ಓ ಇಸ್ಕೊಳ್ಳಿ ಬಾಬಾ. ಅಯ್ಯೋ ಮಗಳೇ. ಆಯ್ತು ಆಯ್ತು, ಅದೇನು ಮಾತಾಡಕಾಯ್ತದೆ ಈಗ? ಅಳೋದು ಗಿಳೋದು ಏನು ಬೇಡ, ಸುಮ್ಕಿರಿ. ಅಯ್ಯೋ ನನ್ನ ಮಗಿನ ನೋಡ್ಕೊಂಡು ಯಾಕೋ ನೆಮ್ಮದಿ ಆಗಿದ್ದೆ ಕಣಪ್ಪ. ಇವತ್ತು ನನ್ನ ಮಗ ನನ್ನಿಂದ ದೂರ ಆಯ್ತದೆ. ಇನ್ನು ಯಾರಿಗೋಸ್ಕರ ಬದುಕಬೇಕು ನಾನು?
ಈಗ ಬಾವ ಹೇಳ್ತಾರೆ ಅರ್ಥ ಆಯ್ತಲ್ಲ ನಿಮಗೆ? ಆಯ್ತು, ಅದೇನು ಪುಟ್ಟಿ ಕೊಟ್ಟು ನಾವು ಮಾತಾಡ್ತೀವಿ, ಮಾತಾಡ್ಬಿಟ್ಟು ಸರಿ ಮಾಡಕ್ಕೆ ನೋಡ್ತೀವಿ. ಸರಿ ಆದಮೇಲೆ ಹೆಂಗಿರ್ಬೇಕು ಹಂಗಿರೋದು ಕಲೀರಿ. ಇನ್ಮೇಲೆ ಬಿಟ್ಬಿಟ್ಟು ಎಲ್ಲನೂ ಅವತಾರಗಳ. ನೀವು ಸರಿಯಾಗಿದ್ರೆ ಅವಳೇ ಬಿಟ್ಬಿಟ್ಟು ಹೋಯ್ತಿದ್ಲು. ನೀವೇ ಒಂದು ಮನ ಪಟ್ಕೊಂಡು ನಿಮ್ಮ ಸಂಸಾರ ನೀವೇ ಹಾಳು ಮಾಡ್ಕೊಂಡ್ರಿ. ಕಟ್ಕೊಂಡಿರೋರ್ ಮೇಲೆ ನಂಬಿಕೆ ಅನ್ನೋದು ಭಾಳ ಮುಖ್ಯ. ಜೀವನ ನಂಬಿಕೆ ಮೇಲೆ ನಿಂತಿರ್ತದೆ, ಅರ್ಥ ಮಾಡ್ಕೊಳ್ಳಿ.
ಆಯ್ತು ಅಣ್ಣ, ಇದು ಅಮ್ಮ ಯಾಕಂದ್ರೆ ಇದು ಒಂದ್ಸತಿ ನನಗೆ ನನ್ನ ಹೆಂಡತಿ ಒಂದು ಮಾಡ್ಕೊಟ್ಬಿಡಿ. ಇನ್ನೊಂದ್ಸತಿ ನಾನು ಅವಳಿಗೆ ನೋವು ಮಾಡ್ದಂಗೆ, ಹೊಡಿದಂಗೆ ಬಡಿದಂಗೆ ಅಚ್ಚುಕಟ್ಟಾಗಿ ನಾನು ನೋಡ್ಕೊತೀನಿ ನಾನು. ಬೇಕಾದ್ರೆ ಅವಳು ಎಲ್ಲಿ ಹೇಳಿದ್ರು ಸರಿನೇ, ಇಲ್ಲಿ ಇರ್ತೀನಿ ಅಂದ್ರೆ ಇಲ್ಲೂ ಸರಿನೇ, ಇಲ್ಲಾಂದ್ರೆ ಅಲ್ಲಿಗೆ ಬಂದು ಇರು ಅಂದ್ರು ಅಲ್ಲಿಗೆ ಬರ್ತೀನಿ. ಒಟ್ಟು ನನ್ನ ಮಗಿನೂ ನಾನು ದೂರ ಮಾಡಬೇಡಿ. ನನ್ನ ಮಗಿನ ಬಿಟ್ಬಿಟ್ಟು ನಾನು ಹೆಂಗಿರೋಣ ಅನಿಸ್ತದೆ. ನಡ್ರಣ್ಣ, ಅದು ಏನಾದ್ರು ಆಗಲಿ ನಾನು ನಿಮ್ಮ ಜೊತೆಲೇ ಬರ್ತೀನಿ, ನಡೀರಿ. ಈಗ ಬೇಡ, ಈಗ ಈಗ ಕ್ವಾಪ್ತಲ್ಲ ಅವಳೆ, ಕ್ವಾಪ್ತಲ್ಲಿ ಮುಕ್ಕುಳ್ಕೊಳಗೆ ಮಾಡ್ಕೊಳ್ಳೋದು ಬೇಡ. ಹುಸಿ ಸುಮ್ಕಿರು ನೀನು. ಈಗ ಏನು ಮಾತಾಡೋದು ಬೇಡ. ಈಗ ನೀನು ನೋಡಿದ್ರೆ ಅವಳು ಸುಮ್ಮನೆ ಇದಾಯ್ತಾಳೆ, ಕೋಪ ಆಯ್ತದೆ. ಹುಸಿ ಒಂದು 4 ದಿವಸ ಕಳೀಲಿ, ನೀನು ಸುಮ್ಮನಿರು ನೀನು, ಆಯಿತಾ? ನಾವೆಲ್ಲ ಮಾತಾಡ್ಬಿಟ್ಟು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಒಂದು ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಆದಷ್ಟುವೇ. ನಾವೇನು ಗಂಡು ಹೆಂಡ್ತಿ ದೂರ ಮಾಡ್ಬಿಡ್ಬೇಕು ಅನ್ನೋದು ದುರ್ಬುದ್ಧಿ ನಮಗಿಲ್ಲ. ನಿನ್ನಲ್ಲಿರ್ಬೇಕು, ಉಳ್ಸ್ಕೊಂಡು ಹೋಗ್ಬೇಕು ಅನ್ನೋದು. ನೀನು ಎಲ್ಲನೂ ಕಳ್ಕೊಬಿಟ್ಟು ನೀನು ಇವತ್ತು ನನಗೆ ಯಾರೂ ಇಲ್ಲ ಏನೂ ಇಲ್ಲ ಅಂದರೆ ಏನದದು? ನಿನ್ನಿಂದ ನೀನು ಕಳ್ಕೊಂಡಿದ್ದಿ, ಯಾರು ಕಳ್ಕೊತ ಹೇಳಿದ್ರ? ಯಾರೇ ಕಿತ್ಕೊಂಡಿದ್ರು? ನನ್ನಿಂದಲೇ ತಪ್ಪಾಯ್ತು ಅಣ್ಣ. ಚಿಂದಂಗೆ ನನ್ನ ಹೆಂಡ್ತಿ ಮನೇಲೂ ಬೇಕಾದಾಗ ವಾಗ್ದಾನ ಮಾಡ್ಕೊಂಡು ಎಲ್ಲನೂ ಕೆಲಸ ಮಾಡ್ಕೊಂಡು ಅಷ್ಟು ಚೆನ್ನಾಗಿದ್ಲು, ಪ್ರೀತಿಯಿಂದ ಓಡಾಡ್ಕೊಂಡಿದ್ಲು. ನಮ್ಮ ಅವ್ವನ ಮಾತು ಕಟ್ಕೊಂಡು ಅರ್ಧ ನನ್ನ ತಲೆಗೆಡ್ಸ್ಕೊಬಿಟ್ಟು ನನ್ನ ಹೆಂಡ್ತಿ ದೂರ ಮಾಡ್ಕೊಬಿಟ್ಟೆ. ಇವತ್ತು ಯಾರು ಇಲ್ಲ ಬೇವರ್ಸಿ ಹೆಂಗಿವ್ನಿ ನಾನು. ಅಣ್ಣ, ನಿಮ್ದು ಅಮ್ಮ ಯಾಕಂದ್ರೆ ನಿಮ್ಮ ಕಾಲು ಕಟ್ಕೊತೀನಿ. ಇದೊಂದು ಸತಿ ನನಗೆ ಅವಕಾಶ ಮಾಡಿಕೊಡಿ ನೀವು. ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಬೇಕಾದ್ರೆ ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬರ್ತದೆ, ನೀವು ಯಾವ ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕೆ ರೆಡಿನೇ. ಇದೊಂದು ಸತಿ ನನಗೆ ಅವಕಾಶ ಮಾಡಿಕೊಡಿ. ನನ್ನ ಮಗಿನ ಜೊತೆ ಚೆನ್ನಾಗಿರ್ಬೇಕು ಅಂತ ನನಗೆ ಆಸೆ ಇದೆ. ಸರಿ ಆಯಿತು, ಪುಟ್ಟಿ ಕೊಟ್ಟದೇನು ಮಾತಾಡ್ತೀವಿ ಬಿಡಿ ಬಾಬಾ, ನಡ್ರಿ ಹೋಗದ. ಅಯ್ಯೋ ಮಗಳೇ, ಅಯ್ಯೋ ಮಗಳೇ, ನೀನು ಹೆಂಗೆ ಕಳಿಸ್ಬಿಟ್ಟು ನಾನು ಹೆಂಗಿರೋಣವ? ಆವತ್ತಿಂದ ಎಷ್ಟು ನೆಮ್ಮದಿಯಾಗಿದ್ನೋ, ಇವತ್ತು ಎಲ್ಲ ನೆಮ್ಮದಿ ಹಾಳಾಯ್ತದ ನಂದು. ಯಾರಿಗೋಸ್ಕರ ಬದುಕಬೇಕು ಅಂತಲೇ ಗೊತ್ತೈತೆ ಇಲ್ವಲ್ಲವ?
ಇಷ್ಟ ಕಂಡು ಬಾವ ಏನಂತೂ ಹೋಗಿ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ನಾವು ಹೇಳ್ತೀವಿ ವಿಷಯ ಅಂತ ಹೇಳಿವ. ಈಗ ಸುಮ್ಮನಿರಕಾಯ್ಕು ನಿಮಗೆ.
ನೀವೇ ಇಷ್ಟ ಹೇಳ್ಬೇಕಾರೆ 9 ತಿಂಗಳು ಹೊಟ್ಟೆಲಿ ಹೊತ್ಕೊಂಡು ಎತ್ಬಿಟ್ಟು ಅಲ್ಲ ಬಾಯ್ತು ಕೈಗೆ ಬಂತು ಬಾಯಿಗೆ ಬರ್ಲಿಲ್ಲ ನಂಗೆ ಮಾಡ್ಕೊಂಡಿದ್ಲಲ್ಲ ಅವಳೇನಾದ್ರೆ ನನ್ನ ಮುಗ ಹಿಂಗೆ ಆಯ್ತಲ್ಲ, ನಾಯೋ ಏನೋ ಹೊತ್ಕೊಂಡು ಹೋಗೋದು ಅನ್ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಅವಳ ಜೀವಕ್ಕೆ ಯಾರು ಬೆಲೆ ಕಟ್ಟಕ್ಕಾಯ್ತಿತ್ತು? ನೀವು ಕೊಡ್ತಿದ್ರ ಬೆಲೆಯಾ? ಹಾಂ, ಹಾಗಾದ್ರೆ ಅವಳ ಜೀವಕ್ಕೆ ಏನು ಬೆಲೆನೇ ಇಲ್ವಾ? ನಿಮಗಿನ ನೀವು ಹೊತ್ಕೊಂಡು ಕದ್ದು ನೋಡಬೇಕು ಅನ್ನೋ ಅವಶ್ಯಕತೆ ಇದ್ದಿತ್ತಿಲ್ಲ. ನಿಮ್ಮಿಂದ ನೀವು ಮಾಡ್ಕೊಂಡಿದ್ರಿ ಅಷ್ಟೇ. ಯಾರೇನಾದ್ರು ಈ ಪರಿಸ್ಥಿತಿ ನಿಮ್ಮ ತಳ್ಳಿಲ್ಲ. ನಿಮ್ಮ ದುರ್ಬುದ್ಧಿ, ನಿಮ್ಮ ಮನಸ್ಸಲ್ಲಿರೋ ಕೊಳಕಿಂದ ನೀವು ಇವತ್ತು ಈ ಪರಿಸ್ಥಿತಿಲಿ ನಿಂತಿದ್ದೀರಿ ಹೊರತು ಯಾರೂ ಬೇಕು ಅಂದ್ಬಿಟ್ಟು ಯಾರು ಮಾಡಿಲ್ಲ. ಯಾಕತ್ತೀರಿ? ಅಳೋದು ಬೇಡ, ಕರೆಯೋದು ಬೇಡ, ಹೇಳ್ತಾ ಇಲ್ವಾ? ಹೋಗ್ಬಿಟ್ಟು ಕುತ್ಕೊಂಡು ಎಲ್ಲಾನು ಮಾತಾಡ್ಬಿಟ್ಟು ಕತೆ ಹೇಳ್ಬಿಟ್ಟು ನಾವು ತಿಳಿಸ್ತೀವಿ. ಒಂದು 4 ದಿವಸ ಸುಮ್ಮನೆ ಇರೋದು ಕಲೀರಿ ನೀವು. ಯಾವ್ದಕ್ಕೂ ನಾವು ವಿಷಯ ತಿಳಿಸ್ತೀವಿ ಬಂದು, ಆಯಿತಾ? ಅವಳಿಗೆ ಕೂತ್ಕೊಂಡು ತಾಳ್ಮೆಯಿಂದ ನಾವು ಹೇಳ್ತೀವಿ. ಈಗ ಸುಮ್ಮನೆ ಈಗ ಈ ಮುಗಿ ಬೇರೆ ಹೊತ್ಕೊಂಡು ಬಿಟ್ಟಿದ್ದೀರಿ. ಈಗ ಸೇರ್ಸ್ಕೊ ಅಂದ್ರೆ ಅವಳು ಒಪ್ಪಕ್ಕಿಲ್ಲ ಅವಳು. ಹೊಸಿ ಮಾತಾಡ್ತೀವಿ ನಾವು, ನೀವು ತಾಳ್ಮೆಯಿಂದ ಇರಬೇಕು ಅಷ್ಟೇ. ಇನ್ನೇನು ನಾವಿನ್ನೇನು ಮಾಡಂಗಿದ್ದದು? ಮಾಡ್ಕೊಳ್ಳೋ ಕೆಲಸಗಳೆಲ್ಲ ತರಲೆ ಕೆಲಸಗಳು ಮಾಡ್ಕೊಂಬಿಟ್ಟು ನೀವು ಈಗ ಹತ್ಕೊಂಡು ನಿಂತ್ಕೊಂಡ್ರೆ ಏನು ಪ್ರಯೋಜನ? ಯಾವ್ದು ಪ್ರಯೋಜನ ಬರ್ತದೆ ಹೇಳಿ? ಏನು ಇದು ಮಾಡ್ಬೇಕು ಅದಕ್ಕೆ 100 ಸತಿ ಯತ್ನೆ ಮಾಡಿಬಿಟ್ಟು ತೀರ್ಮಾನ ತಗೋಬೇಕು ಅನ್ನೋದು. ಸರಿ ಆಯಿತು ಬಾಬಾ, ನಿಮ್ಮ ದಾರಿನ ಕಾಯ್ತಾ ಇರ್ತೀನಿ ನಾನು. ಆದಷ್ಟು ಬಿನ್ನೆ ನಾನು ಹೇಳ್ತೀನಿ, ನನ್ನ ಮಗಿನ ಜೊತೆ ನಾನು ಒಂದಾಗಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ನಿಮ್ಮನ್ನ ನಂಬ್ಕೊತೀನಿ ನಾನು. ಹಾಂ, ಸರಿ ಸರಿ ಆಯಿತು ಬಾಬಾ, ನಡ್ರಿ ಹೋಗೋದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.